ಮಾಡು ನೀ ನಿನ್ನೊಮ್ಮೆ ಸೇತುವ. ಆ ಆ ಮಾಡು ನೀ ನಿನ್ನೊಮ್ಮೆ ಸೇತುವ. ನೋಡಿದ ನಾನು, ನೋಡಿದ ನಾನು ಶರದಳಿ ಹೂಡು ಬೇಗದಿ, ಶರದಲಿ ಹೂಡು ಬೇಗದಿ ಸತ್ವವಿದ್ದರೆ ನೋಡಿ ಫಲವೇನು? ಮಾಡು ನೀ ನಿನ್ನೊಮ್ಮೆ ಸೇತುವ. ಆ
ಇಲ್ಲಿ ನೀನು ರಚಿಸಿದ್ದೆ ಹೌದು, ಅವು ಮುರಿಲಿಕ್ಕೆ ಹೊರಟದ್ದು ಹೌದು.
ಹಾ ಹಾ
ಆದ್ರೆ ಈಗ ನನಗೆ, ನಾನು ಕೂಡ ವೃದ್ಧ ಬ್ರಾಹ್ಮಣನಲ್ವೇ, ಈ ಬಾಣಮುಖೇನ ರಚಿಸಿದಂತಹ ಸೇತುವೆ ಅದು ಹೇಗಿದೆ ಅಂತೇಳಿ ಪ್ರಾಯೋಗಿಕವಾಗಿ ನೋಡಬೇಕು ಅಂತ ಹೇಳುವ ಆಸೆ ಹುಟ್ಟಿದೆ.
ಹಾ ಹಾ ಹಾ
ನಾನೊಮ್ಮೆ ಈ ಸೇತುವೆಯ ಗಟ್ಟಿತನವನ್ನು ನೋಡಿ ಬರಬೇಕು ಅಂತ ಆಸೆ ಆಗ್ತಾ ಉಂಟು ಮನಸ್ಸಿನಲ್ಲಿ.
ಹಾ
ಈಗ ಒಂದು ಗಾದೆ ಉಂಟಲ್ವ, ಉಣಿಸೆ ಮರ ಮುಪ್ಪಾದ್ರು ಅದರಲ್ಲಿರುವಂತಹ ಹಣ್ಣಿಗೆ ರುಚಿಗೆ ಮುಪ್ಪಿಲ್ಲಂತೆ.
ಹಾ ಹಾ ಹಾ
ಹಾಗೆ ಒಮ್ಮೆ ಹಳೆ ನೆನಪಾಗ್ತಾ ಉಂಟು ನಿಮಗೆ.
ಹಾ
ಹಾಗಿದ್ದಾಗ ಈ ಸೇತುವೆಯನ್ನು ಒಮ್ಮೆ ಸ್ವಲ್ಪ ದೂರ ಕ್ಷಮಿಸಿ, ನಾನು ಅದರ ಗಟ್ಟಿತನವನ್ನು.
ಹಾ
ಹಾಗಿದ್ದಾಗ ನೀವು ಇರುವರು ಈಗ ರಚಿಸಿದ್ದಾಯ್ತು ನೀನು
ಶತಯೋಜನ ದೀರ್ಘ ಉಂಟದು.
ಅಂದ್ರೆ ನನ್ನ ಮೇಲೆ ನನಗೆ ಸ್ವಲ್ಪ ವಿಶ್ವಾಸ ಉಂಟು.
ಹಾ
ಈಗಲೂ ಒಂದು ವೇಳೆ ನಾನು ಬರುವುದಕ್ಕೆ ಸ್ವಲ್ಪ ವೇಳೆ ಆಗ್ತದೆ ಅಂತ ಹೇಳಿ ಆದ್ರೆ
ಹಾ ಹಾ
ಈ ಹಂತದಲ್ಲಾದ್ರೂ ಕೂಡ ನನ್ನನ್ನು ಹುಡುಕಿಕೊಂಡು ಬಂದು ಅದು ಮಾಡ್ತೀರಲ್ಲ.
ಅದು ವ್ಯವಸ್ಥೆ ನಾನು ಮಾಡ್ತೇನೆ, ಅದು ಮಾಡ್ತೇನೆ.
ಹಾಗಿದ್ದಾಗ ನಾನು ನೋಡಿ ಬರ್ತೇನೆ, ನೀನು ರಚಿಸಿದ್ದು ಆಗಿದೆ, ಇವ ಮುರಿಯುವುದಕ್ಕಿಂತ ಮೊದಲು ನಾನು ರುಚಿ ಸರಿ ಏನು ಮಾಡಿಕೊಳ್ಳುವುದು ಮುಂದೆ.
ಹಾ ಹಾ ಸರಿ ಸರಿ.
ಮಹನೀಯರೇ,
ನಾನು ಅದನ್ನು ಪರೀಕ್ಷೆ ಮಾಡಿ ಬರ್ತೇನೆ.
ವಿಪ್ರೋತ್ತಮರು ಈ ಸೇತುವೆಯ ಗಟ್ಟಿತನವನ್ನು ನೋಡಿ ಬರ್ತೇನೆ ಅಂತೇಳಿ ಹೋಗಿದ್ದಾರೆ, ಆದರೆ ಇನ್ನೂ ಬಂದಿಲ್ಲ. ಆದ್ದರಿಂದ ನಾನು ಈ ಸೇತುವೆಯನ್ನು ನನ್ನ ಸಂಪೂರ್ಣ ಬಲ ಪ್ರಯೋಗಿಸಿ ಒದ್ದು ಮುರಿಯುತ್ತೇನೆ.
ಇದೇನಿದು, ಸೇತುವೆ ಮುರಿಯುತ್ತಿಲ್ಲವಲ್ಲ? ಒಂದು ಸಲ, ಎರಡು ಸಲ ಒದ್ದೆ, ಆದರೂ ಸೇತುವೆ ಮುರಿತಾ ಇಲ್ಲ. ಪ್ರಭು ಶ್ರೀರಾಮಚಂದ್ರ, ಏನಾಗ್ತಾ ಇದೆ, ಏನಿದು?
ಅರರೆ ರಾಮ ಭಕ್ತನೆಂಬ ಬಿರಿದು ಪೋಯ್ತಿಯ ಕಠ. ದೇಹವಿರಲು ಸಫಲವಾದುದಿದನು, ದೇಹವಿರಲು ಸಫಲವಾದುದಿದನು, ತೊರೆವೆನೆಂದೆನು ತೊರೆವೆನೆಂದನು. ಅರರ ರಾಮ ಭಕ್ತನೆಂಬ ಬಿರಿದು ಪೋಯ್ತೆ ಅಕಟ. ಆ ಅಕಟ.
ರಾಮ, ಇದೇನಾಯಿತು, ಏನಾಯಿತು? ನಿನ್ನ ಭಕ್ತನಾಗಿ ಇಷ್ಟು ಸಮಯದಿಂದ ನಾನು ಭಕ್ತಿಯಿಂದ ಸೇವೆ ಮಾಡ್ತಾ, ನಿನ್ನನ್ನೇ ಎದೆಯಲ್ಲಿಟ್ಟುಕೊಂಡು ಪ್ರಾರ್ಥನೆ ಮಾಡ್ತಾ, ನಿನ್ನಿಂದಲೇ ನನ್ನ ಸಂಪೂರ್ಣ ಶಕ್ತಿಯನ್ನು ತುಂಬಿಸಿಕೊಂಡು ಬಂದಿದ್ದೇನಲ್ಲ. ಆದರೆ ಇದೇನಾಯಿತು? ಈತ ಬಂದು ಕಟ್ಟಿದಂತಹ ಸೇತುವೆಯನ್ನು ಮತ್ತೆ ನನಗೆ ಮುರಿಯಲಿಕ್ಕೆ ಆಗಲಿಲ್ವಲ್ಲ. ಇದು ನನ್ನ ಸೋಲೇ ರಾಮ, ಇದು ನನ್ನ ಸೋಲಲ್ಲ ರಾಮ, ಇದು ನಿನ್ನ ಸೋಲು. ನಾನು ನಿನ್ನ ಪರಮ ಭಕ್ತ, ನಿನ್ನನ್ನು ನಂಬಿ ನಾನು ಈತನೊಂದಿಗೆ ಪಂಥಾಹ್ವಾನಕ್ಕೆ ನಿಂತಿದ್ದೇನೆ. ಆದರೆ ಸೇತುವೆಯನ್ನು ಮುರಿಯೋದಕ್ಕಾಗ್ತಾ ಇಲ್ಲ. ಆತನೇನೋ ತಾನು ಪಂಥಾಹ್ವಾನಕ್ಕೆ ಒಪ್ಪಿ ಸೋತೆನು ಅಂತಾದರೆ ಅಗ್ನಿಪ್ರವೇಶ ಮಾಡ್ತೇನೆ ಅಂತೇಳಿ ಅದಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇನೆ. ನಾನು ಅಗ್ನಿಪ್ರವೇಶ ಮಾಡೋದಕ್ಕಾಗುವುದಿಲ್ಲ, ಯಾಕೆಂದರೆ ನಾನು ಚಿರಂಜೀವಿ, ನಾನು ಸಾಯುವುದಕ್ಕೂ ಸಾಧ್ಯ ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಅವನ ಹತ್ರ ಪಂಥಾಹ್ವಾನಕ್ಕೆ ಒಪ್ಪಿದ್ದೇನೆ. ನಾನು ಸೋತೆ ಅಂತೇಳಿ ಆದರೆ ಅವನ ಬಂಟನಾಗ್ತಾನೆ ಅಂತ ನಾನು ಪಂಥಾಹ್ವಾನಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ. ರಾಮ, ಈಗ ನಾನು ಯಾವ ರೀತಿಯಾಗಿ ಅವನ ಪಂಥಾಹ್ವಾನವನ್ನು ಒಪ್ಪಿಕೊಳ್ಳೋದಕ್ಕಾಗ್ತದೆ, ಯಾವ ರೀತಿಯಾಗಿ ನಾನು ಅವನ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ? ನೀನೇ ಕರುಣೆ ತೋರಬೇಕು ರಾಮ, ನೀನೇ ಕರುಣೆ ತೋರಬೇಕು.